Hello everybody, welcome to Vikas Commerce Tutorials and I am Mr. Vikas Mitke here. So ಸ್ನೇಹಿತರೆ, ಇವತ್ತಿನ ಸೆಷನ್ ಏನಪ್ಪಾ ಅಂದರೆ, ಸರ್ ರಿಸಲ್ಟ್ ಯಾವಾಗ ಬರುತ್ತೆ, ಇನ್ನೇನು ಎಕ್ಸಾಮ್ಸ್ ಮುಗೀತು, ಎಷ್ಟೋ ವಿದ್ಯಾರ್ಥಿಗಳು ಈಗಾಗಲೇ ಎಕ್ಸಾಮನ್ನು ಮುಗಿಸಿದ್ದೀರಿ, ಇನ್ನೇನು ಸೋಷಿಯಾಲಜಿ ಒಂದದ, ಅದಾದ ನಂತರ ಲಾಸ್ಟ್ಗೆ ಹಿಂದಿ ಒಂದು ಸಬ್ಜೆಕ್ಟ್ ಇರಬಹುದು, ಕೆಲವೊಬ್ಬರು ಹಿಂದಿ ಲಾಸ್ಟ್ ಪೇಪರ್ದ 22nd of March. So 22nd of March ಆದ ನಂತರ ನಮ್ಮ ರಿಸಲ್ಟನ್ನು ನಾವು ಯಾವಾಗ ಬರಬಹುದು ಅಂತೇಳಿ ನಿರೀಕ್ಷೆ ಮಾಡಬಹುದು ಅಂಥೇಳಿ ನೀವು ಕಾಯ್ತಾ ಇದ್ದೀರಿ. ಅದೇ ರೀತಿ ಎಷ್ಟೋ ಜನರಿಗೆ PASSING MARKS ಬಗ್ಗೆ ಕೂಡ ಒಂದು ಗೊಂದಲ ಅದ. PASSING MARKS ಎಷ್ಟು ಸರ್, 24 28 ಅಥವಾ 35? ಸೊ ಯಾವ ರೀತಿ PASSING MARKS ಅದ, ಯಾವ ರೀತಿ ನಮ್ಮನ್ನು ಪಾಸಿಂಗನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ ಅವರು ಅಂತೇಳಿ ಎಷ್ಟೋ ಹಲವಾರು ಪ್ರಶ್ನೆಗಳಿಗೆ ಇವತ್ತಿನ ಸೆಷನ್ನಲ್ಲಿ ಉತ್ತರವನ್ನು ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದಾಗ ನಾವು ಕಳಿಸುವಂತಹ ಈ ಅದ್ಭುತವಾದಂತಹ ಇನ್ಫಾರ್ಮೇಟಿವ್ ಮಾಹಿತಿ ಉಳ್ಳಂತಹ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬಂದು ತಲುಪ್ತದೆ. So why late, let us start our today's session. Welcome to Vikas Commerce Tutorials. Okay ಸ್ನೇಹಿತರೆ, ಈಗ ಸ್ಟಾರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಮೊದಲನೇದಾಗಿ ರಿಸಲ್ಟ್ಸ್ ಯಾವಾಗ ಅನ್ನುವಂಥ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೀನಿ. ಸರ್, ರಿಸಲ್ಟ್ಸ್ ಯಾವಾಗ ಬರಬಹುದು? 22ಕ್ಕೆ ನಿಮ್ಮ ಎಕ್ಸಾಮ್ ಮುಗಿತಾ ಇದೆ, ಕರೆಕ್ಟಾ? ನಿಮ್ಮ ಎಕ್ಸಾಮ್ ಮುಗಿತಾ ಇರೋದು 22nd of March. ಇಲ್ಲ ಸರ್, ನಂದು 16th March economics ಮುಗಿತ್ರಿ ಸರ್, ನಿಮ್ಮದು ಮುಗಿಯೋ ತನಕ ಕನ್ಸಿಡರ್ ಆಗಂಗಿಲ್ಲ, ಲಾಸ್ಟ್ ಪೇಪರ್ ತನಕ ಕನ್ಸಿಡರ್ ಮಾಡ್ಬೇಕು ನಾವು. ಲಾಸ್ಟ್ ಪೇಪರ್ ಯಾವಾಗದ? 22nd of March. ಅಲ್ಲಿ ಹಿಂದಿ ಎಕ್ಸಾಮ್ ಅದ. So Hindi exam 22nd of March ಆದ ನಂತರ ನನ್ನ ಒಂದು ರಿಸಲ್ಟ್ಸ್ ನೀವು ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಕೇಳೋದಾದರೆ, ಸಿ 22nd ಮಾರ್ಚ್ಗೆ ಎಕ್ಸಾಮ್ ಮುಗಿತದ ಅಂದರೆ ಮೋಸ್ಟ್ ಪ್ರೊಬೆಬ್ಲಿ 27 ಅಥವಾ 28th of ಮಾರ್ಚ್ಗೆ ವ್ಯಾಲ್ಯೂಯೇಷನ್ ಪ್ರಕ್ರಿಯೆ ಆರಂಭ ಆಗಬಹುದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ, ಒಂದು ಅಂದಾಜು. 27th R 28th ಈ ಮೌಲ್ಯಮಾಪನ ಪ್ರಕ್ರಿಯೆ ಅಂತ ಏನು ಕರಿತೀವಿ, ಆ ಮೌಲ್ಯಮಾಪನ ಪ್ರಕ್ರಿಯೆ 27 ಅಥವಾ 28, ಒಂದು 3-4 ದಿನ ಗ್ಯಾಪ್ ಕೊಟ್ಟ ನಂತರ 27 ಆರ್ 28 ಸ್ಟಾರ್ಟ್ ಆಗ್ತದೆ. ಇನ್ನು ಈ ಮೌಲ್ಯಮಾಪನ ಕಾರ್ಯ ಮ್ಯಾಕ್ಸಿಮಮ್ ಅಂದರೆ 15 ಡೇಸ್ ತನಕ ಆಗ್ತದೆ. 12 to 15 days maximum, at the max 15 days ಆಗ್ತದೆ. ಸೊ ಇಲ್ಲಿಂದ ನೀವು 15 ಡೇಸ್ ಅಂತ ಅಂದ್ಕೊಂಡು ಹೋದ್ರೂ ಎಷ್ಟಪ್ಪ ಅಂದರೆ again most probably by April 10 or 12 ನಿಮ್ಮ ವ್ಯಾಲ್ಯೂಯೇಷನ್ ಮುಗೀತದ. ವ್ಯಾಲ್ಯೂಯೇಷನ್ ಆಫ್ ಆಲ್ ಪೇಪರ್ಸ್, ಮೌಲ್ಯಮಾಪನ ಪ್ರಕ್ರಿಯೆ 10 ಅಥವಾ 12ನೇ ತಾರೀಕು ಮುಗೀತದ. ಸೊ ನಿಮ್ಮ ರಿಸಲ್ಟ್ಸನ್ನು ನೀವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದಪ್ಪ ಅಂದರೆ from April 15 to April 20. 15ರ ಒಳಗಂತೂ ಬರೋಕ್ಕೆ ಸಾಧ್ಯ ಇಲ್ಲ, ಅಥವಾ 20 ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ. 15ರಿಂದ 20 ಮೋಸ್ಟ್ ಪ್ರೊಬೆಬ್ಲಿ ಏಪ್ರಿಲ್ 16, 17 ಈ ರೀತಿನೇ ಬರ್ತದೆ ಅನ್ನೋ ಒಂದು 20ಕ್ಕಿಂತ ಒಳಗಡೆನೇ ಬರ್ತದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. Is it clear? Because valuation paper ಮುಗಿದ 3-4 ದಿನ ಸ್ಟಾರ್ಟ್ ಆಗ್ತದೆ. ವ್ಯಾಲ್ಯೂಯೇಷನ್ 15 ಡೇಸ್ ಕೌಂಟ್ ಮಾಡಿ ಅಲ್ಲಿಂದ ಮತ್ತೊಂದು 2-3 ದಿನ ಅಷ್ಟೇ ಗ್ಯಾಪ್ ಕೊಡಿ. Because already ಎಲ್ಲ ಪ್ರೊಸೀಜರ್ ವ್ಯಾಲ್ಯೂವೇಟರ್ಸ್ ಮಾಡೇ ಬಂದಿರ್ತಾರೆ. ಸೊ ಹಾಗಾಗಿ ಏನೂ ಸಮಸ್ಯೆ ಇಲ್ಲ. ವ್ಯಾಲ್ಯೂಯೇಷನ್ ಮುಗಿದ 2 ಆರ್ 3 ಡೇಸ್ನಲ್ಲಿ ರಿಸಲ್ಟ್ಸ್ ಡಿಕ್ಲೇರ್ ಆಗಬೇಕು. ಮತ್ತು ಈ ಸಲ ಏನಪ್ಪಾ ಅಂದ್ರೆ ಲೋಕಸಭಾ ಚುನಾವಣೆ ಇರೋ ಕಾರಣ ಅದೇ ಇದೊಂದು ಕಾರಣ. ಮತ್ತೊಂದು ಕಾರಣ ಈ 3 ರೀತಿ ಎಕ್ಸಾಮ್ಸ್ ಮಾಡಿರೋದ್ರಿಂದ, ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3, ವಾರ್ಷಿಕ ಪರೀಕ್ಷೆ 1, 2, 3 ಅಂತ ಮಾಡಿರೋದ್ರಿಂದ ಆ ಎರಡನೇ ವಾರ್ಷಿಕ ಪರೀಕ್ಷೆ ಕೂಡ ಮತ್ತೆ ಬೇಗನೆ ಅವ್ರು ಸ್ಟಾರ್ಟ್ ಮಾಡಬೇಕಾಗಿರೋದ್ರಿಂದ ಮೌಲ್ಯಮಾಪನ ಪ್ರಕ್ರಿಯೆ ಫಾಸ್ಟ್ ಆಗ್ತದೆ, ರಿಸಲ್ಟ್ ಕೂಡ ಅತಿ ಬೇಗನೆ ಬರುವಂತಹ ಸಾಧ್ಯತೆ ಇರ್ತದೆ. ಸೊ ನಿಮ್ಮ ರಿಸಲ್ಟ್ ಏಪ್ರಿಲ್ 15ರಿಂದ ಏಪ್ರಿಲ್ 20 ಇಷ್ಟರ ಒಳಗಡೆ 100% ಇಷ್ಟರೊಳಗಡೆ ಬರಲೇಬೇಕು. ಈ ಡೇಟ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. Is it clear? Okay. ಈಗ ಎಷ್ಟೋ ಜನರಿಗೆ ಏನು ಪ್ರಶ್ನೆ ಕಾಡ್ತಾ ಇದೆ ಅಂದ್ರೆ, ಸರ್ ಇಲ್ಲಿ PASSING MARKS ಎಷ್ಟು ಸರ್, ಕನ್ಫ್ಯೂಸ್ ಆಗ್ತಾ ಇದೆ ನಮಗೆ, ಇಂಟರ್ನಲ್ಸ್ ಅವ್ರು ಯಾವ ರೀತಿ ಹಾಕ್ತಾರೆ, PASSING MARKS ಯಾವ ರೀತಿ ಹಾಕ್ತಾರೆ ಅಂತ. ಈಗ ನಿಮಗೆ ಗೊತ್ತಿರೋ ಹಾಗೆ ಈ ವರ್ಷದಿಂದ ಇಂಟರ್ನಲ್ಸ್ ಇರೋದು 20 marks for all regular students, ಕರೆಕ್ಟಾ? ಅದ್ರೊಳಗಡೆ ಎರಡು ಭಾಗವನ್ನ ಮಾಡ್ತಾರೆ ಅವರು. 10 marks it is from your 3 test. ನೀವೇನು first test, mid term exam ಮತ್ತು ಸೆಕೆಂಡ್ ಟೆಸ್ಟ್ ಬರೀತೀರಿ, ಅದರ ಮೇಲೆ ಡಿಪೆಂಡ್ ಆಗ್ತದೆ. ಇನ್ನು 10 ಮಾರ್ಕ್ಸ್ ಇದನ್ನ ಯಾರು ಕೊಡ್ತಾರಪ್ಪ ಅಂದ್ರೆ ನಿಮ್ಮ ಕಾಲೇಜ್ನವರೇ ಕೊಡ್ತಾರೋ, that is for your assignment, ಕರೆಕ್ಟಾ? ಅಸೈನ್ಮೆಂಟ್ ಅಥವಾ ಪ್ರಾಜೆಕ್ಟ್ ಓರಿಯೆಂಟೆಡ್ ಕ್ವಶನ್ಸ್ ನೀವೇನು ಬರೀತಾ ಇದ್ದೀರಾ ಬುಕ್ಲೆಟ್ಸ್ನಲ್ಲಿ, ಅದಕ್ಕೆ ನಿಮಗೆ 10 ಮಾರ್ಕ್ಸ್, ಪ್ರೆಸೆಂಟೇಷನ್ 5, ಆಮೇಲೆ ರೈಟಿಂಗ್ 5, ಪ್ರೆಸೆಂಟೇಷನ್ 3, ವೈವಾ 2 ಅಂತೇಳಿ 10 ಮಾರ್ಕ್ಸ್ ಡಿವೈಡ್ ಮಾಡಿ 10 ಮಾರ್ಕ್ಸ್ ನಿಮ್ಮ ಲೆಕ್ಚರರ್ಸ್, ಕಾಲೇಜ್ ಲೆಕ್ಚರರ್ಸ್ ಕೊಡುವಂಥದ್ದು. ಇನ್ನು 10 ಮಾರ್ಕ್ಸ್ ಡಿಪಾರ್ಟ್ಮೆಂಟಿಂದನೇ ಕೌಂಟ್ ಆಗಿ ಬರ್ತದೆ from first test, mid term and second test. ಈ ರೀತಿ ಎರಡು ಕಂಬೈನ್ ಮಾಡಿ ಸೊ ನಿಮಗೆ ಮಿನಿಮಮ್ ಅಂದ್ರೂ ನನ್ನ ಲೆಕ್ಕಲೆ ಮಿನಿಮಮ್ ಅಂದ್ರೂ 13 to 14 marks ಆರಾಮ್ಸೆ ಸಿಕ್ಕೇ ಸಿಗ್ತದೆ. ಯಾರು first test, mid term, second test attend ಮಾಡಿದಿರಿ ಅವರು, ಯಾರು ಪ್ರೊವೈಡೆಡ್ ಅಸೈನ್ಮೆಂಟ್ ಕೊಟ್ಟಿದ್ದೀರಿ ಅವರು, ಮಿನಿಮಮ್ ಅಂದ್ರೂ 13 to 14 ನಿಮಗೆ ಸಿಕ್ಕೇ ಸಿಗ್ತದೆ. ಈಗ ಆ್ಯಕ್ಚುಲಿ ಗೌರ್ಮೆಂಟಿಂದ passing marks for 80 marks paper is 24 marks, 28 ಅಲ್ಲ. 80 ಮಾರ್ಕ್ಸಿಗೆ PASSING MARKS ಇರೋದು 24. ಈಗ 24 ಅಂತ ಅನ್ಕೊಂಡ್ರೆ ಬಟ್ ಔಟ್ ಆಫ್ 100 ಎಷ್ಟು ಅಂತ ಕನ್ಸಿಡರ್ ಮಾಡಬೇಕು ನಾವು. ಔಟ್ ಆಫ್ 100 ನಿಮಗೆ PASSING MARKS ಇರೋದು 35. Is it clear? See, ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಎಷ್ಟೋ ಜನರ ಕನ್ಫ್ಯೂಷನ್, ಸರ್ 24 ತಗೊಂಡ್ರೆ ಪಾಸ್ ಆಗ್ತೀನಾ? ಫಸ್ಟ್ ಕಂಡೀಷನ್ ಏನಪ್ಪಾ ಅಂದ್ರೆ 80 ಮಾರ್ಕ್ಸ್ ಪೇಪರ್ಗೆ 24 ತಗೋಬೇಕು, ಕರೆಕ್ಟ್? ಅದಾದ ನಂತರ ಟೋಟಲ್ ಆಫ್ 100 ಮಾರ್ಕ್ಸ್ ಅಂದ್ರೆ ಆಯೇ ಹಿಡ್ಕೊಂಡು ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಅದು 20. ಸೊ 80 ಪ್ಲಸ್ 20 100. 100 ಮಾರ್ಕ್ಸ್ ಪೇಪರ್ನ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಎಷ್ಟು ಬೀಳಬೇಕು? 35 ಬೀಳಲೇಬೇಕು. ಅಟ್ ಎನಿ ಕಾಸ್ಟ್ 35 ಬೀಳಬೇಕು. ಈಗ ಒಂದು ಎಕ್ಸಾಂಪಲ್, ನಿಮಗೆ 24 ಬಿದ್ದದ, 80 ಮಾರ್ಕ್ಸ್ಗೆ ನೀವು 24 ಗಳಿಸ್ತಾ ಇದ್ದೀರಿ. ಓಕೆ, ಫಸ್ಟ್ ಕಂಡೀಷನ್ ಡನ್, ನೀವು ಪಾಸ್ ಆದ್ರಿ ಅಂತ ಅನ್ಕೊಳ್ಳೋಣ 24 ತಗೊಂಡಾಗ. ಬಟ್ ನಿಮಗ IA marks ಅಂದರೆ ಇಂಟರ್ನಲ್ ಅಸೆಸ್ಮೆಂಟ್ 10 ಮಾತ್ರ ಬೀಳ್ತಾ ಇದೆ. You are scoring only 10 marks in your internal assessment. ಅವಾಗ ನಿಮ್ಮ ಟೋಟಲ್ ಎಷ್ಟಾಯ್ತು ರೀ? 34 ಮಾರ್ಕ್ಸ್ ಆಗ್ತದೆ. ಸೊ ಅವಾಗ ಏನಾಯ್ತು? ಇದು ಪಾಸ್ ಅಂತ ಕನ್ಸಿಡರ್ ಆಗಲ್ಲ. And it may also be considered, ಆಮೇಲೆ ಹೇಳ್ತೀನಿ ನಾನು, ಇದು ಪಾಸ್ ಅಂತಲೂ ಕನ್ಸಿಡರ್ ಆಗ್ಬೋದು. ಬಟ್ ಸದ್ಯಕ್ಕೆ ಇದು this paper is called as fail, because ನೀವು ಟೋಟಲ್ ತಗೋಬೇಕಾಗಿರೋ marks out of 100 is 35. 80ಗೆ 24. First condition okay, but you should satisfy two conditions. ಎರಡು ಕಂಡೀಷನ್ಸ್ ಫುಲ್ಫಿಲ್ ಆಗ್ಬೇಕ್ರಿ. ನಂಬರ್ 1, 24 ಮಾರ್ಕ್ಸ್ 80ಕ್ಕೆ ತಗೋಬೇಕು. ಆಮೇಲೆ ನೀವು ಐಎದಾಗ ಎಷ್ಟರ ತಗೊಳ್ರಿ, IA marks we don't have any problem, ನೀವು ಎಷ್ಟರ ತಗೋರಿ, ಬಟ್ ಎರಡೂ ನಾನು ಕಂಬೈನ್ಡ್ ಮಾಡಿ ಟೋಟಲ್ ಮಾಡಿದಾಗ ಔಟ್ ಆಫ್ 100 ನನಗೆ ಎಷ್ಟು ಸಿಗಬೇಕು? 35 ಸಿಗಬೇಕು. If it is less than 35 then it is fail. Is it clear? ಅದೇ ರೀತಿ ಸರ್, ನಾನು 80ಕ್ಕೆ 35 ತಗೋತಾ ಇದ್ದೀನಿ, ಬಟ್ IA ಮಾರ್ಕ್ಸ್ನಲ್ಲಿ ನನಗೆ 0 ಅದ, ನಾನು ಯಾವುದೇ ರೀತಿ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಬಂದಿಲ್ಲ, ನಾನು first test, mid term, second test ಕುಂತಿಲ್ಲ, ನಾನು ಯಾವುದೋ ಅಸೈನ್ಮೆಂಟ್ ಕೂಡ ಬರೆದು ಕೊಟ್ಟಿಲ್ಲ, ನಾನು 80 ತೊಗೊಂಡು 80 ಮಾರ್ಕ್ಸ್ ಪೇಪರ್ಗೆ ಡೈರೆಕ್ಟ್ಲಿ 35 ತಗೋತೀನಿ ರೀ ಸರ್, ಅವಾಗ ನಾನು ಪಾಸ್ ಆಗ್ತೀನಿ, ನಾನು ಪಾಸ್ ಆಗ್ತೀನಾ ಅಂತೇಳಿ ಎಲ್ಲ ಎಷ್ಟೋ ಜನರ ಕ್ವಶನ್. 100% ನೀವು ಪಾಸ್ ಆಗ್ತೀರಿ, ನೋ ವರೀಸ್. ಇಂಟರ್ನಲ್ ನೀವು ಎಷ್ಟರ ತಗೋರಿ, that is not at all a basic term. ನಮಗೆ ಫಸ್ಟ್ ಕಂಡೀಷನ್ 24 ಮೇಲೆ ಆಗಬೇಕು. ಎಸ್, 80ಕ್ಕೆ ನೀವು 24 ಮೇಲೆ ಹೋಗ್ತಾ ಇದ್ರಿ, ಡನ್. ಸೆಕೆಂಡ್ ಕಂಡೀಷನ್ ಎರಡು ಟೋಟಲ್ ಮಾಡಿದಾಗ 35 ಆಗಬೇಕು, ಇಲ್ಲಿ ಎರಡು ಟೋಟಲ್ ಮಾಡಿದಾಗ 35 ಆಗ್ತಾ ಇದೆ. So there is no any problem. Is it clear? ಇದು ಪಾಸಿಂಗ್ ಕ್ರೈಟೇರಿಯಾ ಈ ರೀತಿ ಆಗಬೇಕು. Is it clear? Clear ಆಯಿತು ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಮತ್ತೊಂದು ಕಂಡೀಷನ್ ಅದು ಸೆಕೆಂಡ್ ಸ್ಟೆಪ್. ಕೆಲವೊಂದು ಸಲ ನೀವು ಎರಡೂ ಟೋಟಲ್ ಮಾಡಿದಾಗ 30 ಮಾರ್ಕ್ಸ್ ತಗೊಂಡ್ರು ಪಾಸ್ ಅಂತ ನಾವು ಕನ್ಸಿಡರ್ ಮಾಡಬಹುದು. ಕ್ಲಿಯರ್? ಟೋಟಲ್ ಪಾಸಿಂಗ್ ಬರ್ತೀನಿ. ನಾನು ಸಬ್ಜೆಕ್ಟ್ ವೈಸ್ ಪಾಸಿಂಗ್ ಬಗ್ಗೆ ಹೇಳಿದ್ನಿ, ಕರೆಕ್ಟಾ? ಈಗ ನಾನು ಕಾಮರ್ಸ್ ಸಬ್ಜೆಕ್ಟ್ಸ್ ತಗೋತೀನಿ. ಕಾಮರ್ಸ್ನಲ್ಲಿ ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ಅದ ಅಂತ ಅನ್ಕೊಳ್ಳೋನು. ಇಲ್ಲಿ ಆಪ್ಷನಲ್ ನಿಮ್ಗೆ ಯಾವ್ದು ಇರ್ತದ ನೋಡ್ರಿ. ಹಿಸ್ಟ್ರಿ ಅದ, ಎಕನಾಮಿಕ್ಸ್ ಅದ, ಅದಾದ ನಂತರ we have accounts and we have business, correct? History, economics, accounts, business. History optional, ನಿಮ್ಮ ನಿಮ್ಮ ಕಾಲೇಜಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಸ್ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಈ ರೀತಿ 4 ಸಬ್ಜೆಕ್ಟ್ಸ್ ಇದ್ದಾಗ 35 ಪಾಸಿಂಗ್ ಅಂತ ಹೇಳಿದ್ದೀನಿ. 35, 35, 35. ಸೊ ಎಷ್ಟಾಯಿತು? 35 plus 35 plus 35 plus 35, the total comes to 140 marks. Is it correct? 140 ಆಗ್ತದೆ. ಸೊ ಈಗ ಗವರ್ಮೆಂಟ್ ಅವರು ಏನು ಹೇಳ್ತಾರಪ್ಪ ಅಂದರೆ 4 ಪೇಪರ್ಸನ್ನು ಟೋಟಲ್ ಮಾಡಿದಾಗ 140 ಬರಲೇಬೇಕು. And the second condition is ಒಂದು ಸಬ್ಜೆಕ್ಟ್ನಲ್ಲಿ ಮಿನಿಮಮ್ 30 ಅರೆ ತಗೊಳ್ಳೇಬೇಕು. Is it clear? ಇದರ ಅರ್ಥ ಏನ್ರಿ ಸರ್? ಫಾರ್ ಎಕ್ಸಾಂಪಲ್ ಹಿಸ್ಟ್ರಿದ ನಾನು 30 ತಗೋತಾ ಇದ್ದೀನಿ, ಓಕೆ. ನಾನು ಎಕನಾಮಿಕ್ಸ್ನಲ್ಲಿ ಎಷ್ಟು ತಗೊಂಡಂದ್ರೆ 40 ಮಾರ್ಕ್ಸ್ ತಗೊಂಡೆ. ಅಕೌಂಟೆನ್ಸಿನಲ್ಲಿ ಆ್ಯಸ್ ಯೂಶುವಲ್ 35, ಬಿಸ್ನೆಸ್ನಲ್ಲಿ 35, ಈ ರೀತಿ ನಾನು ತಗೋತಾ ಇದ್ದೀನಿ, ಓಕೆ.
ಈಗ ಅಗೇನ್ ನಾನು ಟೋಟಲ್ ಮಾಡಿದಾಗ ಎಷ್ಟಾಗ್ತದೆ? 30 plus 40 plus 35 plus 35 ಎಷ್ಟು ಬರ್ತದೆ? 140 ಮಾರ್ಕ್ಸ್. ಸರ್, ಈಗ ಕಂಡೀಷನ್ ಏನದ ಗೌರ್ಮೆಂಟ್ದು? ಮಿನಿಮಮ್ 140 ಆಗಬೇಕು. ನಾಲ್ಕು ಸಬ್ಜೆಕ್ಟ್ಸ್ ಕಾಂಬಿನೇಷನ್ ಹಿಡಿದಾಗ 140 ಆಗ್ತಾ ಇದೆ. ಇಲ್ಲಿ 30 ಬಿದ್ದದ ಸರ್. ಈಗ 30 history paper pass fail? Because passing 35 ಅಂತ ಹೇಳ್ತಾ ಇದ್ರಿ. ಇಂಥ ಕಂಡೀಷನ್ದಲ್ಲಿ this paper is passed. ಯಾಕದು ಪಾಸ್? Because total ಮಾಡಿದಾಗ 140 ಅಥವಾ 140ಕ್ಕಿಂತ ಜಾಸ್ತಿ ಆಗ್ತಾ ಇದೆ. Is it clear? Consider ಆಯಿತು ಅಂದ್ಕೊಳ್ತೀನಿ. First condition again here, 140 ಆಗಬೇಕು ಆಲ್ ಸಬ್ಜೆಕ್ಟ್ಸ್, ಅಂದರೆ ಅಪಾರ್ಟ್ ಫ್ರಮ್ ಲ್ಯಾಂಗ್ವೇಜ್. ಲ್ಯಾಂಗ್ವೇಜ್ ಬಿಟ್ಟು ನಿಮ್ಮ ಏನು ನಾಲ್ಕು ಕಂಪಲ್ಸರಿ ಸಬ್ಜೆಕ್ಟ್ಸ್ ಬರ್ತಾವು, ಆ ನಾಲ್ಕು ಸಬ್ಜೆಕ್ಟ್ಸ್ ಕೂಡ್ಕೊಂಡು 140 ಆಗಬೇಕು, first condition. Second condition, minimum 30 marks ಬಿದ್ದಿರಬೇಕು ಒಂದು ಸಬ್ಜೆಕ್ಟ್ನಲ್ಲಿ. ಈಗ ಯಾವುದೋ ಒಂದು ಸಬ್ಜೆಕ್ಟ್ 29 ಆಯಿತು. ಇಲ್ಲೇ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ 29 ಆಯಿತು ಅಂತ ಅನ್ಕೊಳ್ಳೋಣ. ಇದು 41 ಆಯಿತು, ಕರೆಕ್ಟಾ? ಸ್ಟಿಲ್ ನಾನು ಟೋಟಲ್ ಮಾಡಿದಾಗ 29 ಪ್ಲಸ್ 41 ಪ್ಲಸ್ 35 ಪ್ಲಸ್ 35, ನಾನು ಈ ರೀತಿ ಟೋಟಲ್ ಮಾಡಿದಾಗ ನನಗೆ 140ನೇ ಬರ್ತದ. ಗೌರ್ಮೆಂಟ್ ಹೇಳ್ತಾರೆ 140. Yes sir, 140 ಬರ್ತಾ ಇದೆ. ಬಟ್ ಹಿಸ್ಟ್ರಿಯಲ್ಲಿ 29 ಬಿತ್ತು, ಅವಾಗ ಈ paper pass fail? This will be considered as fail, because ಎರಡನೇ ಕಂಡೀಷನ್ ಅದ, ಮಿನಿಮಮ್ ಎಷ್ಟು ಬೀಳ್ಬೇಕ್ರಿ? 30 ಬೀಳಲೇಬೇಕು. ಇದು second condition. Is it clear? ಅಲ್ಲಿ 80ಕ್ಕೆ 24 ಬೀಳ್ಬೇಕ್ರಿ. ಎರಡು ಕೂಡಿಸಿದಾಗ ಅದು 35 ಪಾಸಿಂಗ್ ಆಗ್ತದೆ. Okay, this is first subject wise condition. Total ನಾನು ಪಾಸ್ ಆಗಬೇಕು ಅಂದಾಗ out of all these four subjects you should minimum take 140 marks, first condition. Sir, ನಾನು 140 ತಗೋತಾ ಇದ್ದೀನಿ, ಬಟ್ ಹಿಸ್ಟ್ರಿನಲ್ಲಿ 30ಕ್ಕಿಂತ ಕಡಿಮೆ ಅದ, ಅವಾಗ ಆ ಸಬ್ಜೆಕ್ಟ್ ಫೇಲ್ ಅಂತಲೇ ಕನ್ಸಿಡರ್ ಆಗ್ತದೆ. Is it clear? ಒಂದು ವೇಳೆ ಇದು 40ಅದ, ಇದು 30ಅದ, 35 ಆಗ್ತಾ ಇಲ್ಲ, 30ಅದ, ಬಟ್ ಸ್ಟಿಲ್ ಅದು ಪಾಸ್ ಅಂತಲೇ ಆಗ್ತದೆ. ನಿಮ್ಮ ರಿಸಲ್ಟ್ ಹೆಂಗೆ ಬರ್ತದಪ್ಪ ಅಂದರೆ ಇದಕ್ಕೆ ಎಕ್ಸ್ ಅಂತ ಮಾಡಿರ್ತಾರೆ ಅವ್ರು. ಎಕ್ಸ್ ಅಂದರೆ ಎಕ್ಸೆಂಪ್ಟೆಡ್, ಅಂದರೆ ಪಾಸ್ ಆದ್ರೆ ಏನೂ ಸಮಸ್ಯೆ ಇಲ್ಲ, ಮತ್ತೊಂದು ಸಲ ಅಪಿಯರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆಲ್ಲ ಪಿ ಅಂತ ಬರೆದಿರ್ತಾರೆ ರಿಸಲ್ಟ್ ಶೀಟ್ ಒಳಗೆ. ನಿಮ್ಮ ಆನ್ಸರ್ ಶೀಟ್ ಏನು ಬರ್ತದೆ ಆನ್ಲೈನ್ದಲ್ಲಿ, ಇದಕ್ಕೆಲ್ಲ ಪಿ ಪಿ ಅಂತ ಬರ್ತದೆ, ಎಸ್ ಎಕ್ಸ್ ಹಾಕಿರ್ತಾರೆ. ಎಕ್ಸ್ ಅಂದ್ರೆ ಎಕ್ಸೆಂಪ್ಟೆಡ್ ಸಬ್ಜೆಕ್ಟ್. ನೀವು ಪಾಸ್ ಆಗಲಿಲ್ಲ ಅಂದ್ರೆ that is okay, because total 140 ಆಗ್ತಾ ಇದೆ. Is it clear? So ಈ ರೀತಿ ನಮ್ಮ ಪಾಸಿಂಗ್ ಕ್ರೈಟೇರಿಯಾ ಅದ. ಅರ್ಥ ಆಯ್ತಾ? ಸೊ ನಿಮ್ಮ ರಿಸಲ್ಟ್ಸ್ ಬರೋದು ಏಪ್ರಿಲ್ 15 ಹಿಡ್ಕೊಂಡು ಏಪ್ರಿಲ್ 20 ತನಕ, not more than April 20. ಆಮೇಲೆ ಈ ರೀತಿ ನಿಮ್ಮ ಸಬ್ಜೆಕ್ಟ್ ಪಾಸಿಂಗ್ ಅದ. Do not worry, 24 is enough out of 80 and total should come to 35. Out of this all four subjects it should be 140. Second condition, minimum 30ಆದ್ರೂ ಬೀಳಲೇಬೇಕು. 140 ಬಿಟ್ಟು ನೀವು 200 ತಗೋತಾ ಇದ್ದೀರಿ, ಬಟ್ ಯಾವುದೋ ಒಂದು ಸಬ್ಜೆಕ್ಟ್ 30ಕ್ಕಿಂತ ಕಡಿಮೆ ಇದ್ದೀರಿ, ಅವಾಗ ಅದು ಫೇಲ್ ಅಂತಲೇ ಕನ್ಸಿಡರ್ ಆಗ್ತದೆ. ಓಕೆ, ಸೊ ಅರ್ಥ ಆಯ್ತು ಅನ್ಕೋತೀನಿ. ಇಲ್ಲಿ ನನ್ನ ಸೆಷನನ್ನು ಎಂಡ್ ಮಾಡ್ತೀನಿ. ಇನ್ನು ಮುಂದೆ what after PUC 2 ಅಂತೇಳಿ ಎಷ್ಟೋ ಜನರ ತಲೆ ಕೆಡಿಸ್ಕೊಳ್ತಾ ಇದ್ದೀರಿ, ಎಷ್ಟೋ ಜನ ಕೇಳ್ತಾ ಇದ್ದೀರಿ ಕೂಡ. CA ಬಗ್ಗೆ ಅದ, CS company secretary, we have CMA cost and management accounting, we have bachelor courses BCom, BBA, BCA, BBA, BFD, bachelor of fashion designs. So ಈ ರೀತಿ 10 ಹಲವಾರು ಆಪ್ಷನ್ಸ್ಗಳಿದಾವೆ. ಆ ಪ್ರತಿಯೊಂದು ಆಪ್ಷನ್ಗಳ ಮೇಲೆ ಒಂದೊಂದು ಸಪ್ರೇಟ್ ಸಪ್ರೇಟ್ ನಾನು ವಿಡಿಯೋ ಸೆಷನನ್ನು ತೊಗೊಂಡ್ಬರ್ತೀನಿ. ಯಾವುದನ್ನು ಮಾಡಬಹುದು, ಯಾವುದನ್ನು ಮಾಡಿದರೆ ನಮ್ಮ ಭವಿಷ್ಯ ಹೇಗಿರ್ತದೆ, ಸ್ಕೋಪ್ ಏನಿರ್ತದೆ ಅಂತೇಳಿ ಒಂದು ವಿಡಿಯೋ ಸೆಷನನ್ನು ಈಗ ಸೀರೀಸನ್ನು ಸ್ಟಾರ್ಟ್ ಮಾಡ್ತೀವಿ. What after PUC 2 ಅಂತೇಳಿ ಒಂದು ಸೀರೀಸ್ ಬರ್ತದೆ, ಅದನ್ನು ಕೂಡ ನೀವು ನೋಡಬಹುದು. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇದು ಹೆಲ್ಪ್ ಅನಿಸ್ತದೆ ಅವರೆಲ್ಲರೂ ಕೂಡ ಶೇರ್ ಮಾಡುವಂಥ ಕೆಲಸ ಮಾಡಿರಿ. ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ, ಜಾಯಿನ್ ಕೂಡ ಆಗ್ಬೋದು. So thank you for spending your valuable time and thank you for watching Vikas Commerce Tutorials. Thank you.